ಓಂ ಶ್ರೀ ಗುರುಭ್ಯೋ ನಮಃ. Ohm sri Sai ಭಗವತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ, ಗಂಡ ಹೆಂಡತಿ ದೂರ ಆಗಿರ್ತಾರೆ, ಪ್ರೀತಿ ದೂರ ದೂರ ಆಗಿರ್ತಾರೆ, ಅವ್ರನ್ನ ವಶೀಕರಣ ಮಾಡ್ಕೊಳ್ಳೋದು ಹೇಗಪ್ಪ ಅಂತ ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ತಂತ್ರ ಸುಲಭವಾಗಿ ಸರಾಗವಾಗಿ ಮನೆಯಲ್ಲೇ ಕೂತ್ಕೊಂಡ್ಬಿಟ್ಟು ಮಾಡುವಂಥ ತಂತ್ರ ವೀಕ್ಷಕರೇ. ಆಯಿತು, ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ಬಳಸಿಕೊಂಡು ಮಾಡುವಂಥ ಒಂದು ತಂತ್ರ ವೀಕ್ಷಕರೇ. ವೀಕ್ಷಕರೇ, ತಂತ್ರ ಹೇಳಿಕೊಡ್ತೇನೆ, ವಿಡಿಯೋ ಪೂರ್ತಿ ನೋಡಿ, ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ, ಆಯಿತಾ? ಮೊದಲಿಗೆ ಏನು ಮಾಡಬೇಕಪ್ಪ ಅಂದರೆ, ಆಯಿತಾ, ಈ ತಂತ್ರ ಮಾಡಬೇಕಾವಾಗ ಮಾಡಬೇಕಪ್ಪ ಅಂದರೆ, ಭಾನುವಾರ ಮುಂಜಾನೆ ಬೆಳಗ್ಗೆ ಬಾ ಬ್ರಾಹ್ಮಣಿ ಮುಹೂರ್ತದಲ್ಲಿ ಕುತ್ಕೊಂಡ್ಬಿಟ್ಟು, ಆಯಿತಾ, ಒಂದು ಮನೆಯಲ್ಲಿ, ಆಯಿತಾ, ಎಂಟು ದಿಕ್ಕು ಸೂಚಿಸುವಂಥ ಜಾಗದಲ್ಲಿ ಕುತ್ಕೊಂಡ್ಬಿಟ್ಟು, ಆಯಿತಾ, ಎರಡು ಬಾಯಿಯಲ್ಲಿ ಎರಡು ಲವಂಗವನ್ನು ಇಟ್ಕೊಂಡ್ಬಿಟ್ಟು ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ಮಂತ್ರ ಓಂ ಹ್ರೀಂ ಕ್ರೀಂ ವಶಂ ಸ್ವಾಹ ಮಂತ್ರವನ್ನು ಇಪ್ಪತ್ತೇಳು ಬಾರಿ ಪಠಿಸಿದರೆ ಸಾಕು. ಪಠಿಸಿದ ನಂತರ ಏನು ಮಾಡಬೇಕಪ್ಪ ಅಂದರೆ, ಆಯಿತಾ ವೀಕ್ಷಕರೇ, ಆ ಲವಂಗವನ್ನು ತೆಗೆದುಕೊಂಡು ಬಿಟ್ಟು ಒಂದು ಸಕ್ಕರೆಯ ಡಬ್ಬದಲ್ಲಿ ಒಂದು ಇಡೀ ರಾತ್ರಿ ಒಂದು ಇಡೀ ಹಗಲು ಇಟ್ಟು ನಂತರ ಏನು ಮಾಡಬೇಕಪ್ಪ ಅಂದರೆ, ಆ ಲವಂಗವನ್ನು ತೆಗೆದುಕೊಂಡು ಬಿಟ್ಟು ಮಾರನೇ ದಿನ ತೆಗೆದು ಬಿಟ್ಟು, ಆಯಿತಾ, ಒಂದು ಎಕ್ಕೆದ ಎಲೆ ಗಿಡಕ್ಕೆ ಕಟ್ಟಿದರೆ ಸಾಕು ವೀಕ್ಷಕರೇ, ಯಾರೇ ಆಗಿರಲಿ ಎಂಥವರೇ ಆಗಿರಲಿ ಕ್ಷಣ ಮಾತ್ರದಲ್ಲಿ ವಶೀಕರಣರಾಗ್ತಾರಂತ ಹೇಳ್ತಾ ವೀಕ್ಷಕರೇ, ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಇನ್ನೂ ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಾಗೆ ನನ್ನ ಕಡೆಯಿಂದ ಒಂದು ವಿನಂತಿ ವೀಕ್ಷಕರೇ, ಶ್ರೀ ರಾಘವೇಂದ್ರ ಭಟ್ ಗುರೂಜಿಯವರಿಗೆ ಕರೆ ಮಾಡಿದರೆ ವೀಕ್ಷಕರೇ, ಕೇವಲ ಹನ್ನೆರಡು ಗಂಟೆಯಲ್ಲಿ ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಮನೆಯಲ್ಲಿ ಕಿರಿಕಿರಿ, ಕೋರ್ಟ್ ಕೇಸ್, ಅತ್ತೆ ಸೊಸೆ ಜಗಳ ಯಾವುದೇ ಇರಲಿ, ಹನ್ನೆರಡು ಗಂಟೆಯಲ್ಲಿ ಶಾಶ್ವತ ಪರಿಹಾರ ಎಂಬುದನ್ನು ಸೂಚಿಸಿಕೊಡ್ತಾರಂತ ಹೇಳ್ತಾ ವೀಕ್ಷಕರೇ, ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಮರಳಿ ಸಿಗ್ತೇನೆ. ನಮಸ್ಕಾರಗಳು, ಧನ್ಯವಾದಗಳು.